ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ವಿಧಾನಸೌಧದ ಮುಂದೆ ಫೋಟೋ ತೆಗೆದು ಸ್ಟೇಟಸ್ ಹಾಕುವಾಗ ವಿಧಾನಸೌಧದ ಒಳಗೆ ಏನೆಲ್ಲ ಇರಬಹುದು, ಹೇಗೆ ಆಡಳಿತ ನಡಿಬಹುದು ಎಂಬ ಯೋಚನೆ ಒಮ್ಮೆಯಾದ್ರೂ ಬರುತ್ತೆ. ರಾಜ್ಯದ ಹಣೆಬರಹವನ್ನ ಬರೆಯುವ ಸ್ಥಳಕ್ಕೆ ಒಂದು ಬಾರಿಯಾದ್ರೂ ಹೋಗಬೇಕು ಅನ್ನುವ ಕನಸಿದ್ದವರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಕರ್ನಾಟಕದ vidhanasoudha ಇನ್ಮುಂದೆ ಪ್ರವಾಸಿ ತಾಣ. ಇಲ್ಲಿಗೆ ಭೇಟಿ ನೀಡಲು ಸಾರ್ವಜನಿಕರಿಗೂ ಅವಕಾಶ ಒದಗಿಸಲಾಗಿದೆ. ಹೌದು, ವಿಧಾನಸೌಧದ ಇತಿಹಾಸ, ಆಡಳಿತದ ಕುರಿತು ಮಾಹಿತಿ ಪಡೆಯಲು ಜನರಿಗೆ ವಾರಾಂತ್ಯದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಕರ್ನಾಟಕದ ಐತಿಹಾಸಿಕ ಅಧಿಕಾರ ಕೇಂದ್ರವಾದ ವಿಧಾನಸೌಧದ ಮಾರ್ಗದರ್ಶಿ ಪ್ರವಾಸವನ್ನ ಸಾರ್ವಜನಿಕರಿಗೆ ಇದೇ ಮೊದಲ ಬಾರಿಗೆ ನೀಡಲಾಗಿದ್ದು, ಜೂನ್ 1ರಿಂದ ಸಂದರ್ಶಕರು ರಾಜ್ಯದ ಶಾಸಕಾಂಗ ಕಟ್ಟಡದ ಭವ್ಯತೆಯ ವೀಕ್ಷಣೆಯನ್ನ ಆರಂಭಿಸಿದ್ದಾರೆ. ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ, ಪ್ರವಾಸೋದ್ಯಮ ಇಲಾಖೆಯು ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ಗಳ ಕಚೇರಿ ಮತ್ತು ಇತರರೊಂದಿಗೆ ಚರ್ಚಿಸಿ ಈ ನಿರ್ಧಾರ ಕೈಗೊಂಡಿದ್ದು, ಪ್ರವಾಸಿಗರು ಎಲ್ಲ ಭಾನುವಾರಗಳು ಹಾಗೂ ಪ್ರತಿ ತಿಂಗಳ ಎರಡನೇ ಮತ್ತು ನಾಲ್ಕನೇ ಶನಿವಾರಗಳಂದು ಕಟ್ಟಡವನ್ನು ವೀಕ್ಷಿಸಬಹುದಾಗಿದೆ. vidhanasoudha ಸಂದರ್ಶನದ ದಿನ ಸರಿಸುಮಾರು 300 ಸಾರ್ವಜನಿಕರಿಗೆ ಭೇಟಿ ನೀಡಲು ಅವಕಾಶ ನೀಡಲಾಗಿದೆ. ಇನ್ನು ಪ್ರವಾಸಕ್ಕೆ ಪ್ರವೇಶವನ್ನ ವಿಧಾನಸೌಧದ ಗೇಟ್ 3ರಲ್ಲಿ ನೀಡಲಾಗುತ್ತೆ. ರಾಜ್ಯದ ಶಾಸಕಾಂಗ ಕಟ್ಟಡದ ಭವ್ಯತೆಯನ್ನ ವೀಕ್ಷಣೆ ಮಾಡಲು ಪ್ರತಿ ಸಂದರ್ಶಕರು 50 ರೂಪಾಯಿ ಪ್ರವೇಶ ಶುಲ್ಕವನ್ನ ಪಾವತಿಸಬೇಕು. 15 ವರ್ಷದೊಳಗಿನ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ನೀಡಲಾಗಿದೆ, ಆದರೆ ನೋಂದಣಿ ಕಡ್ಡಾಯವಾಗಿದೆ. ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಗಿ ಸಂಜೆ 5 ಗಂಟೆವರೆಗೂ ಕೂಡ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಮಾರ್ಗದರ್ಶಿ ಪ್ರವಾಸವೂ ನಡೆಯುತ್ತೆ. ಜೊತೆಗೆ ವೀಕ್ಷಣೆಗೆ ಬಂದ ಪ್ರವಾಸಿಗರು ವಿಧಾನಸೌಧದ ಆವರಣದಲ್ಲಿ ಪ್ಲಾಸ್ಟಿಕ್ ವಸ್ತುಗಳ ಬಳಕೆಯನ್ನ ಮಾಡಬಾರದು ಎಂದು ಕಟ್ಟುನಿಟ್ಟಾಗಿ ಮಾರ್ಗಸೂಚಿ ನೀಡಲಾಗಿದೆ. ವಿಧಾನಸೌಧದ ಸಂದರ್ಶಕರನ್ನ 30 ಜನರ ಗುಂಪನ್ನಾಗಿ ಮಾಡಿ ಆಡಳಿತ ಸ್ಥಳ ವೀಕ್ಷಣೆಗೆ ಕಳುಹಿಸಲಾಗುತ್ತೆ. ಸುಮಾರು 90 ನಿಮಿಷಗಳ ಮಾರ್ಗದರ್ಶಿ ಪ್ರವಾಸ ಇದಾಗಿರುತ್ತೆ. ಇಲ್ಲಿ ಪ್ರವಾಸಿ ಮಾರ್ಗದರ್ಶಿ, ಪ್ರವಾಸಿ ಮಿತ್ರ ಮತ್ತು ವಿಧಾನಸೌಧದ ಭದ್ರತಾ ಸಿಬ್ಬಂದಿಗಳು ಸಾರ್ವಜನಿಕರ ಮೇಲ್ವಿಚಾರಣೆ ಜವಾಬ್ದಾರಿಯನ್ನ ಹೊಂದಿರ್ತಾರೆ. ಇನ್ನು ಮಾರ್ಗದರ್ಶಿ ಪ್ರವಾಸಕ್ಕೆ ಟಿಕೆಟ್ಗಳನ್ನ ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡಬಹುದು. ಕೆಎಸ್ಟಿಡಿಸಿಯ ವೆಬ್ಸೈಟ್ನಲ್ಲಿ ಬುಕ್ ಮಾಡಲು ಅವಕಾಶ ಇದೆ. ಅಲ್ಲದೆ ಕೆಲವು ಟಿಕೆಟ್ಗಳು ಕೆಎಸ್ಟಿಡಿಸಿ ಸಹಾಯವಾಣಿಯಲ್ಲಿಯೂ ಕೂಡ ಪಡೆಯಬಹುದು ಎಂದು ಹೇಳಲಾಗ್ತಿದೆ. ಇನ್ನು vidhanasoudha ಮಾರ್ಗದರ್ಶಿ ಪ್ರವಾಸಕ್ಕೆ ಬರುವ ಸಾರ್ವಜನಿಕರ ತಮ್ಮ ಒರಿಜಿನಲ್ ಆಧಾರ್ ಕಾರ್ಡ್ನ ಪ್ರತಿಯನ್ನ ಕೊಂಡೊಯ್ಯಬೇಕಾಗುತ್ತೆ. ಇಲ್ಲಿ ಡಿಜಿಟಲ್ ಪ್ರತಿಗಳನ್ನ ಸ್ವೀಕರಿಸುವುದಿಲ್ಲ. ಇನ್ನು ವಿದ್ಯಾರ್ಥಿಗಳು ಕೂಡ ಮೂಲ ಆಧಾರ್ ಜೊತೆಗೆ ಶಾಲಾ ಐಡಿಯನ್ನು ತೆಗೆದುಕೊಂಡು ಬರಬೇಕು. ವಿಶೇಷವಾಗಿ ವಿದೇಶಿ ಪ್ರಜೆಗಳು ತಮ್ಮ ಮೂಲ ಪಾಸ್ಪೋರ್ಟ್ಗಳನ್ನ ತೋರಿಸಬೇಕು.
vidhanasoudha ಮಾರ್ಗದರ್ಶಿ ಪ್ರವಾಸ ಈಗಾಗಲೇ ಆರಂಭಗೊಂಡಿದ್ದು, ಸಾರ್ವಜನಿಕರು vidhanasoudha ವೀಕ್ಷಿಸಲು ತೆರಳುತ್ತಾ ಇದ್ದಾರೆ. ಇದೊಂದು ರಾಜ್ಯ ಆಡಳಿತ ಮಾಹಿತಿ ಒದಗಿಸುವ ಪ್ರವಾಸ ಆಗಿದ್ದು, ಜನರು ಇದನ್ನು ಮನರಂಜನೆಯಾಗಿ ತೆಗೆದುಕೊಳ್ಳದೆ ವಿಶೇಷ ಮಾಹಿತಿ ಮತ್ತು ಜ್ಞಾನವನ್ನ ಪಡೆದುಕೊಳ್ಳಬೇಕು ಎಂದು ಸರ್ಕಾರ ತಿಳಿಸಿದೆ. ಇದಿಷ್ಟು vidhanasoudha ಮಾರ್ಗದರ್ಶಿ ಪ್ರವಾಸದ ಕುರಿತು ವರದಿ. ಇನ್ನಷ್ಟು ವಿಶೇಷ ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.